ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ವೈಭವ ಮನೆ ಮಾಡಿದೆ. ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಂಥ ಕ್ಷಣ ಕೊನೆಗೂ ಬಂದಿರುವಂಥದ್ದು. ಅಂದರೆ ದಸರಾ ಸಂಭ್ರಮ ಮೈಸೂರಿನಲ್ಲಿ ಇದೆ. ಸೊ ಮೈಸೂರು ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಅರಮನೆ. ಸೊ ಅರಮನೆ ಯಾವ ರೀತಿ ಇದೆ ಅಂತ ನಾವೆಲ್ಲ ದಿನಗಳಲ್ಲೂ ಕೂಡ ನೋಡ್ತೀವಿ. ಆದರೆ ಖಾಸಗಿ ದರ್ಬಾರ್ ಸಂದರ್ಭದಲ್ಲಿ ಅರಮನೆ ಯಾವ ರೀತಿ ಆಗಿರುತ್ತೆ ಅಂತ ನೋಡೋ ಕುತೂಹಲನೇ ಬೇರೆ ಇರುತ್ತೆ. ಅಂದರೆ ಸಿಂಹಾಸನ ಜೋಡಣೆ ಕಾರ್ಯ ಯಾವ ರೀತಿ ಇರುತ್ತೆ, ಖಾಸಗಿ ದರ್ಬಾರ್ ಯಾವ ರೀತಿ ಇರುತ್ತೆ, ದಸರಾ ಸಂದರ್ಭದಲ್ಲಿ ಮಾತ್ರ ಖಾಸಗಿ ದರ್ಬಾರನ್ನು ಯಾವ ರೀತಿ ಮಾಡಲಾಗುತ್ತೆ ಅನ್ನೋದನ್ನು ನಾವು ಪ್ಯಾಲೇಸಲ್ಲಿ ನೋಡಿದ್ದೀವಿ. ಸೊ ಸೇಮ್ ಅದೇ ರೀತಿ ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ಇದೇ ಮೊದಲ ಬಾರಿಗೆ ಅನಾವರಣವನ್ನು ಮಾಡಿರುವಂಥದ್ದು. ಅದನ್ನೆಲ್ಲ ನಾನೀಗ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಇದೆ ಅಂತ. ಸೊ ಫೈನಲಿ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ, ಈಗಿನ ಕಾಲದ ಖಾಸಗಿ ದರ್ಬಾರ್ ಯಾವ ರೀತಿ ನಡೆಯುತ್ತೆ. ಯದುವೀರ್ ನಮ್ಮ ಮಹಾರಾಜರಾದಂತಹ ಯದುವೀರ್ ಚಾಮರಾಜ ಕೃಷ್ಣದತ್ತ ಒಡೆಯರ್ ಏನಿದ್ದಾರೆ, ಸೊ ಅವರು ಯಾವ ರೀತಿಯಾಗಿ ಖಾಸಗಿ ದರ್ಬಾರನ್ನ ನಡೆಸ್ತಾರೆ, ಸೊ ಯಾವ ರೀತಿಯಾಗಿ ಖಾಸಗಿ ದರ್ಬಾರನ್ನ ನಡೆಸುವ ಸಂದರ್ಭದಲ್ಲಿ ಅರಮನೆಯಲ್ಲಿ ಸಿಂಹಾಸನ ಜೋಡಣೆ ಕಾರ್ಯ ನಡೆದಿರುತ್ತೆ ಅನ್ನೋದನ್ನ ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ವಿ. ಈಗ ಖಾಸಗಿ ದರ್ಬಾರ್ ನಡೆಯುವಂಥ ಸಂದರ್ಭದಲ್ಲಿ ಪ್ರವಾಸಿಗರು ಹೋಗ್ತಾರೆ, ಅದನ್ನ ಕಣ್ಣಲ್ಲಿ ನೋಡ್ಕೊಂಡು ಬರ್ತಾರೆ. ಆದರೆ ನಾವು ವಸ್ತು ಪ್ರದರ್ಶನ ಆವರಣಕ್ಕೆ ಬಂದ್ರೆ ನೋಡ್ಲೂಬೋದು, ಕಣ್ ತುಂಬ್ಕೊಳ್ಬೋದು, ಜೊತೆಗೆ ಮೆಮೊರಿ ಅಂತ ಫೋಟೋ ಕೂಡ ತಗೊಳ್ಬೋದು. ಸೊ ಸುತ್ತಲಿರುವಂತಹ ಆರ್ಕಿಟೆಕ್ಟ್ ಅನ್ನ ನೋಡಿ, ಆ ಶೈಲಿಯನ್ನ ನೋಡಿ, ಏನು ಅರಮನೆಯಲ್ಲಿದೆ ಸೇಮ್ ಇಲ್ಲಿ ಮಾಡಿರುವಂಥದ್ದು. ಅಲ್ಲಿ ಏನು ಸೈಜ್ ಇರ್ಬೋದು ಅಥವಾ ಕಲರ್ ಇರ್ಬೋದು, ಶೈಲಿ ಇರ್ಬೋದು, ಪ್ರತಿಯೊಂದನ್ನು ಕೂಡ ಸೇಮ್ ಆಗಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಅರಮನೆಯನ್ನ ಯಾರಿಗೆ ನೋಡ್ಲಿಕ್ಕೆ ಆಗಲ್ಲ. ಸೊ ಜೊತೆಗೆ ನೋಡಿದ್ರು ಕೂಡ ಯಾವ ರೀತಿಯಾಗಿ ಇನ್ನೊಮ್ಮೆ ನೋಡಬೇಕು, ನಾವು ಅದನ್ನ ಕ್ಯಾಪ್ಚರ್ ಮಾಡ್ಕೊಳ್ಬೇಕು. ಖಾಸಗಿ ದರ್ಬಾರ್ ಎಸ್ಪೆಷಲಿ, ಜೊತೆಗೆ ಸಿಂಹಾಸನ ಜೋಡಣೆ ಕಾರ್ಯ ಯಾವ ರೀತಿಯಾಗಿರುತ್ತೆ ಅನ್ನೋದ್ರ ಬಗ್ಗೆ ಸಹ ನಾವು ತೋರಿಸ್ತಾ ಇದೀವಿ. ಸೊ ಇಷ್ಟು ಸುಂದರವಾಗಿ ಕಾಣ್ತಾ ಇರೋದನ್ನ ಯಾರು ಮಾಡಿದ್ರು ಅನ್ನೋದು ಒಂದು ಕ್ವಶನ್ ಇರುತ್ತೆ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ತಗೊಳ್ಳಿಕ್ಕೆ, ಜೊತೆಗೆ ಇಷ್ಟು ಸುಂದರವಾಗಿ ಜನಗಳ ಕಣ್ಣಿಗೆ ಕಾಣಿಸುವಂತಹ ಇದೊಂದು ಆರ್ಕಿಟೆಕ್ಟ್ ಅನ್ನ ಮಾಡಿರುವಂತಹ ಸರ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ನಿರಂಜನ್ ಬಾಬು ಅಂತ.
ಸರ್, ಫಸ್ಟ್ ಆಫ್ ಆಲ್ ನೋಡಿದ್ರೆ ಕಣ್ಣಿಗೆ ಇಂಪಾಗ್ತಾ ಇದೆ, ಯಾಕೆಂದ್ರೆ ಅರಮನೆಯನ್ನ ನೋಡಿರ್ತೀವಿ. ಸೊ ಸೇಮ್ ಅದೇ ಥೀಮ್ ಇಟ್ಕೊಂಡು ಇಲ್ಲಿ ಮಾಡಿದ್ದೀರಾ. ಸೊ ಯಾವ ರೀತಿಯಾಗಿ ಇದನ್ನ ಮಾಡಬೇಕು ಅಂತ ಅನ್ನಿಸ್ತು ಸರ್ ನಿಮ್ಗೆ?
ನಮ್ಮ ಅಯೂಬ್ ಖಾನ್ ಅವರು, ಚೇರ್ಮನ್ ಅವರು, ಒಂದು ದರ್ಬಾರ್ ಹಾಲ್ ಮಾಡಬೇಕು ಅಂತ ಆಸೆ ಇತ್ತು ಅವ್ರಿಗೆ. ಅದು ಪ್ಲ್ಯಾನ್ ಮಾಡಿದ್ದು ದರ್ಬಾರ್ ಹಾಲ್ ಹಿಂಗೆ ಇರಬೇಕು ಅಂತ.
ತುಂಬ ಶಾರ್ಟ್ ಟೈಮ್ ಇತ್ತು.
ಓಕೆ
ಅದನ್ನು ಪ್ಲ್ಯಾನ್ ಮಾಡಿ ನಮ್ಮ ಡಿಸೈನರ್ ಕೂರಿಸ್ಕೊಂಡು ಇದೊಂದು 8 ಡೇಸಲ್ಲಿ ಮಾಡಿದ್ದಿದ್ದು ದರ್ಬಾರ್ ಹಾಲು.
ಓಕೆ ಸರ್, ಈಗ ಏನು ಅರಮನೆಯಲ್ಲಿ ಖಾಸಗಿ ದರ್ಬಾರ್ ನಡೆಯುವಂತ ಸಂದರ್ಭದಲ್ಲಿ ಸಿಂಹಾಸನ ಜೋಡಣೆ ಏನಿರುತ್ತೆ, ಆ ಸಂದರ್ಭದಲ್ಲಿ ಇರುವಂತಹ ಸ್ಥಳ ಇದು. ಸೊ ಅದೇ ಸೈಜು ಜೊತೆಗೆ ಅದೇ ಆರ್ಕಿಟೆಕ್ಟ್, ಅದೇ ಶೈಲಿ ಇದೆಯಾ ಕಂಪ್ಲೀಟ್ ಆಗಿ?
90% ಎಬೋ ಇದೆ.
ಹೌದಾ?
ಹಾಂ, 90% ಎಬೋ ಇದೆ. ಹಂಗೆ ಪ್ಲ್ಯಾನ್ ಮಾಡಿದ್ದೀವಿ.
ಓಕೆ
ಎವ್ರಿಥಿಂಗ್ ಅಲ್ಲಿ ನೋಡೇ ಮಾಡಿದ ಪ್ರತಿಯೊಂದು ನಾವು ಅದಕ್ಕೆ ಸಿಮಿಲರ್ ಆಗಿ ಮ್ಯಾಚ್ ಮಾಡೇ ಮಾಡಿರೋದು.
ಓಕೆ
ಪ್ರತಿಯೊಂದು ಕಲರಿಂಗಿಂದ ಹಿಡಿದು ಜೂಮರಿಂದ ಹಿಡಿದು ಎವ್ರಿಥಿಂಗ್ ಅದು ನೋಡೇ ಮ್ಯಾಚ್ ಮಾಡಿರೋದು ಇದು. ಇದಕ್ಕೊಂದು 130 ಜನ ಕೆಲಸ ಮಾಡಿದ್ದಾರೆ 10 ಡೇಸ್. ಈ ಇಂಟೀರಿಯರ್ಗೆ ಮಾತ್ರ, ಎಕ್ಸ್ಟೀರಿಯರ್ ಬಿಟ್ಟು.
ಓಕೆ ಓಕೆ
ಎಕ್ಸ್ಟೀರಿಯರ್ ನೀವು ಈಚೆ ಹೋದಾಗ ಗೊತ್ತಾಗುತ್ತೆ, ಅದು ಓಲ್ಡ್ ಪ್ಯಾಲೇಸ್ ಅದು.
ಓಕೆ ಓಕೆ
ಹಾಂ, ಇದಕ್ಕೆ ಇಂಟೀರಿಯರ್ ನಾನು ಹೇಳ್ತಾ ಇರೋದು ಇದು. ಇದು ಏನು ಮಾಡಿರೋ ಇಂಟೆನ್ಷನ್ ಏನು ಅಂದರೆ, ನಮ್ಮ ಚೇರ್ಮನ್ ಅವರು ಹಬೀಬ್ ಖಾನ್ ಅವರು, ಇಲ್ಲಿ ಯಾರು ದರ್ಬಾರಲ್ಲಿ ಎಷ್ಟೋ ಜನ ಫೋಟೋ ತಗೊಳಕ್ಕಾಗಲ್ಲ, ಸಿಂಹಾಸನ ನೋಡೋಕ್ಕಾಗಲ್ಲ, ಆ ಮೊಬೈಲ್ ತೊಗೊಂಡೋಗಂಗಿಲ್ಲ, ಇದು ಒಂದು ಯೂಸ್ ಮಾಡ್ಕೊಳ್ಳಿ, ಜನಕ್ಕೆ ಇಷ್ಟ ಆಗಲಿ ಅದೆಲ್ಲ ಅಂತ ಆ ಇಂಟೆನ್ಷನ್ಲಿ ಮಾಡಿರೋದು ಇದು.
ಹೌದು.
It's a very good concept ಇದು.
ಓಕೆ ಸರ್, ಈಗ ಇರುವಂತ ಆರ್ಕಿಟೆಕ್ಟ್ ಅಲ್ಲಿ ಏನೆಲ್ಲ ಬಳಸ್ಕೊಂಡಿದ್ದೀರಾ ಇದನ್ನ ಪರ್ಟಿಕ್ಯುಲರ್ ಆಗಿ ಇಂಡೋರ್ ಮಾಡ್ಲಿಕ್ಕೆ?
ಇಂಡೋರ್ ಮಾಡಲಿಕ್ಕೆ ಫೈಬರಲ್ಲಿ ಮಾಡಿದ್ದೀವಿ, ಡಿಕೋ ಪೇಂಟ್ ಮಾಡಿದ್ದೀವಿ.
ಓಕೆ ಓಕೆ
ಇದಕ್ಕೆ ಫೈಬರಲ್ಲಿ ಮೋಲ್ಡ್ ಹಾಕಿ, ಮೋಲ್ಡ್ ಒಂದೊಂದು ಪಿಲ್ಲರ್ ತೆಗಿಯೋಕ್ಕೆ ಮಿನಿಮಮ್ ಒಂದು 3-3 ಜನ ಕಷ್ಟಪಟ್ಟಿದ್ದಾರೆ. 8-8 ಅವರ್ಸ್, 10-10 ಅವರ್ಸ್ ಬೇಕು ಮೋಲ್ಡ್ ಹಾಕೋಕ್ಕೆ.
ಓಕೆ
ಮೋಲ್ಡ್ ಹಾಕಿ 32 ಪಿಲ್ಲರ್ ಹಾಕಿ ಮಾಡಿದ್ದು. ಜಾಗ ಸಾಲಿಲ್ಲ ಅಂತ ಅರ್ಧ ಮಾಡಿದ್ದೀವಿ. ಬೇಕಾದ್ರೆ ಇನ್ನೂ ಇದ್ರ ಡಬಲ್ ಹಾಕೋಷ್ಟು ಎಕ್ವಿಪ್ಮೆಂಟ್ ಇದೆ, ಇನ್ನೂ ರೆಡಿ ಇದೆ.
ಓಕೆ ಓಕೆ ಹಾಂ
ಜಾಗ ಇಲ್ಲ ಇಲ್ಲಿ, ಬೇರೆ ಬ್ರ್ಯಾಂಡ್ ಮೈಸೂರಿಗೆಲ್ಲ ಕೊಟ್ಟಿರೋ ಕಾರಣ ಮಾಡೋಕ್ಕಾಗಿಲ್ಲ, ಚಿಕ್ಕದಾಗಿ ಮಾಡಿದ್ದೀವಿ ಇಲ್ಲಿ.
ಓಕೆ ಸರ್, ಮೊದಲ ಬಾರಿಗೆ ಅದು ವಸ್ತು ಪ್ರದರ್ಶನ ಆವರಣದಲ್ಲಿ ನಿಮಗೆ ಇದೊಂದು ಅವಕಾಶ ಸಿಕ್ಕಿದೆ, ಏನ್ ಅನ್ಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ನಾನು ಬೇಸಿಕಲಿ ಸಿನಿಮಾ ಕ್ಯಾಮ್ರಾಮನ್, ನನಗೂ ಆರ್ಟ್ಗೂ ಸಂಬಂಧ ಇಲ್ಲ.
ಓಕೆ ಹಾ
ಬಟ್ ನನಗೊಂದು ವೆಂಚರ್ ಇದು. ನನಗೆ ಫಸ್ಟ್ ಟೈಮ್ ಮಾಡಿ ಅಂತ ಹೇಳಿದ್ರು, ಯಾರಿಗೆಲ್ಲಾರು ಮಾಡಿಸ್ಕೊಡಿ ಅಂದರು.
ಹಾ
ನಾನೇ ಮಾಡ್ತೀನಿ ಸರ್, ನಾನು ಮೈಸೂರನ್ನಾಗಿ ಇದ್ಕೊಂಡು ನನಗೆ ಇಷ್ಟ ಆಗುತ್ತೆ ಅಂತೇಳಿ ನಾನೇ ಟ್ರೈ ಮಾಡಿದೆ. ರೆಸ್ಪಾನ್ಸ್ ಚೆನ್ನಾಗಿದೆ, it's good ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಖುಷಿ ಇದೆ ನನಗದು.
ಆದ್ರೆ ಮೊದಲ ಬಾರಿಗೆ ಇಲ್ಲಿ ದಸರಾದಲ್ಲಿ ಈ ರೀತಿಯಾಗಿ ಆರ್ಕಿಟೆಕ್ಟ್ ಅನ್ನ ತಂದಿರುವಂತದ್ದು, ಅದು ನಮ್ಮ ಮೈಸೂರು ಅಂತ ಅಂದ್ರೇನೆ ಅರಮನೆ ನೆನಪಾಗೋದು.
ಹೌದು ಹೌದು ಹೌದು.
ಸೊ ಜನ ಗುಡ್ ಅಂತ ಹೇಳ್ತಾ ಇದ್ದಾರೆ, ಇನ್ನೇನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ? ಯಾಕೆ ಅಂತ ಅಂದ್ರೆ ಬಹಳ ಕಷ್ಟಪಟ್ಟಿದ್ದೀರಾ.
ಜನ ಅಷ್ಟೇ, ನಮ್ಗೆ ಎಕ್ಸ್ಪೆಕ್ಟೇಷನ್ ಇರೋದು, ಬೇರೆ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ.
ಓಕೆ
ನಮ್ಮ ಮೈಸೂರು ದರ್ಬಾರ್ನ ಜನ ಮೊಬೈಲಲ್ಲಿ ಫೋಟೋ ಹೊಡ್ಕೊಳ್ಳೋಷ್ಟು ತಂದಿದ್ದೀನಿ, ಅದು ಖುಷಿ ಇದೆ ನನಗೆ, ತುಂಬ ಖುಷಿ ಇದೆ.
ಸರ್, ಫಸ್ಟು ವಸ್ತು ಪ್ರದರ್ಶನ ಆವರಣದಲ್ಲಿ ಫಸ್ಟ್ ಟೈಮು ಈ ರೀತಿಯಾಗಿ ಅರಮನೆ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡಿರುವಂತದ್ದು ಎಷ್ಟು ಖುಷಿ ಆಗ್ತಾ ಇದೆ ನೋಡ್ಲಿಕ್ಕೆ? ಸಖತ್ತಾಗಿದೆ.
ನೋಡೋದಕ್ಕೆ ಮೈ ನವಿರೇಳಿಸ್ತಾ ಇದೆ, ಆದರೆ ಮೈ ಜುಮ್ ಅಂತಿದೆ.
ಹ್ಮ್ ಹ್ಮ್
ಯಾಕಂದರೆ ನಿಜವಾದ ಅರಮನೆ ನೋಡೋದಕ್ಕೆ ಕೆಲವ್ರಿಗೆ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ದುಡ್ಡು ಕೊಟ್ಟು ನೋಡೋದಕ್ಕೂ ಕೆಲವ್ರಿಗೆ ಆಗಲ್ಲ. ಇನ್ನು ಕೆಲವ್ರಿಗೆ ಅರಮನೆ ಅಂದರೆ ಒಂದು ರೀತಿ ಭಯ, ನಾವು ಅಲ್ಲಿ ಹೋಗ್ಬೇಕು, ಶುಚಿತ್ವವಾಗಿ ಹೋಗಬೇಕು, ಮತ್ತು ಯಾವುದು ಕಟ್ಟುಪಾಡು ಎಲ್ಲ ನೋಡ್ಕೊಂಡು ಹೋಗ್ಬೇಕು ಅನ್ನೋದಿದೆ.
ಹ್ಮ್
ಬಟ್ ಇಲ್ಲಿ ಆ ರೀತಿ ಇಲ್ಲ, ಒಳ್ಳೆ ವಾತಾವರಣ ಇದೆ, ಒಳಗಡೆನೂ ಒಳ್ಳೆ ವಾತಾವರಣ ಇದೆ. ಮತ್ತು ಇದನ್ನು ಮಾಡಿರೋಂಥದ್ದು ಪುರಾತನವಾದ ಅರಮನೆ ಶೈಲಿಲಿ, ಮರದ ಅರಮನೆ ಶೈಲಿಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ನೋಡೋದಕ್ಕೆ.
ಹ್ಮ್
ಒಳಗಡೆ ಬಂದರೆ ನಮಗೇನೆ ಏನೋ ಒಂಥರ ಯಾವುದೋ ಒಂದು ಲೋಕಕ್ಕೆ ಹೋದ ಅನುಭವ ಆಗುತ್ತೆ.
ಹ್ಮ್
ಭಾಳ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್
ಇಲ್ಲಿ ಮಾಡಿರೋಂಥ ನಿರಂಜನ್ ಬಾಬು ಅಂತ ಏನು ಮಾಡಿದ್ದಾರೆ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್
ಒಳ್ಳೆ ನುರಿತ ಕೆಲಸಗಾರನ ತಗೊಂಡಿದ್ದೇನೆ. ಇದನ್ನು ಅದ್ಭುತವಾಗಿ ಬರೋಕ್ಕೆ ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಅಂತ ನಾವು ಹೇಳ್ತೀವಿ.
ಅಲ್ಲ ಸರ್, ಈಗ ಪರ್ಟಿಕ್ಯುಲರ್ ಆಗಿ ಖಾಸಗಿ ದರ್ಬಾರನ್ನೇ ಜನಗಳಿಗೆ ತೋರಿಸ್ಬೇಕು. ಅದು ಅರಮನೆಯಲ್ಲಿ ದಸರಾ ಸಂದರ್ಭದಲ್ಲಿ ನಡೆಯುವಂತಹ ಖಾಸಗಿ ದರ್ಬಾರು, ಸಿಂಹಾಸನ ಜೋಡಣೆ ಯಾವ ರೀತಿ ಆಗಿರುತ್ತೆ, ಸೇಮ್ ಅಲ್ಲಿರುವಂತಹ ಕಾನ್ಸೆಪ್ಟನ್ನೇ ಇಲ್ಲಿ ಇಟ್ಕೊಂಡು ಮಾಡಿರುವಂಥದ್ದು, ಜನರಿಗೆ ಪರಿಚಯ ಆಗಲಿ ಅಂತ. ಸೊ ಇದನ್ನೇ ಮುಂದಿನ ವರ್ಷಗಳಲ್ಲಿ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು?
ಇದನ್ನು ಇಂಪ್ಲಿಮೆಂಟ್ ಈಗ ಖಾಸಗಿ ದರ್ಬಾರ್ ಅಂದರೆ ಕೇವಲ 10 ದಿನ ಮಾತ್ರ ಅರಮನೆಯಲ್ಲಿ ಇಡೋವಂಥದ್ದು. ಅದಾದಮೇಲೆ ಖಾಸಗಿ ದರ್ಬಾರ್ನ ಜೋಡಣೆ ವಿಂಗಡಣೆ ಮಾಡಿ ಅದನ್ನು ಸ್ಟೋರೇಜ್ ಇಟ್ಬಿಡ್ತಾರೆ. ಬಟ್ ಇಲ್ಲಿ ಮಾಡಿರೋಂಥದ್ದು ಏನು ಅಂತಂದರೆ 90 ದಿವಸಗಳ ಕಾಲ ಮಾಡಿದ್ದಾರೆ. ಇಲ್ಲಿ ವಸ್ತು ಪ್ರದರ್ಶನ ಇರೋವರೆಗೂ ಜನ ಬಂದು ಇದನ್ನು ನೋಡಿದ್ದೇನೆ ಆನಂದಪಟ್ಟು ಅಲ್ಲಿ ಅವಕಾಶ ಯಾರು ಖಾಸಗಿ ದರ್ಬಾರ್ ನೋಡಿಲ್ಲ ಅಂತಾರೆ ಅವ್ರಿಗೂ ಅವಕಾಶ ಸಿಗುತ್ತೆ ಇಲ್ಲಿ. ಇದು ಪ್ರಚಾರ ಆಗಿ ಜನದಿಂದ ಜನರಿಗೆ ಬಾಯಿಂದ ಬಾಯಿಗೆ ಪ್ರಚಾರ ಆಗಿ ಇನ್ನೂ ಹೆಚ್ಚು ಹೆಚ್ಚು ಜನ ಆಕರ್ಷಣೀಯವಾಗಲಿ, ಅವ್ರು ಮಾಡಿರೋಂಥ ಪ್ರಯತ್ನಕ್ಕೆ ಒಳ್ಳೆಯ ಯಶಸ್ಸು ಸಿಗಲಿ ಅಂತ ನಾವು ಬೇಡ್ತೀವಿ.
Okay okay, thank you so much sir. ನೋಡಿದ್ರಲ್ಲ, ಏನು ವಸ್ತು ಪ್ರದರ್ಶನ ಆವರಣದಲ್ಲಿ ಮೊದಲ ಬಾರಿಗೆ ಅರಮನೆ ಕಾನ್ಸೆಪ್ಟನ್ನು ಇಟ್ಕೊಂಡು ಇದೊಂದು ಆರ್ಕಿಟೆಕ್ಟನ್ನು ಮಾಡಿದ್ದಾರೆ. ಬಹಳ ಸಖತ್ತಾಗಿದೆ. ಅಂದರೆ ಖಾಸಗಿ ದರ್ಬಾರ್ ಯಾವ ರೀತಿಯಾಗಿ ಅರಮನೆಯಲ್ಲಿ ನಡೆಯುತ್ತೆ ಸೇಮ್ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡಿರುವಂಥದ್ದು. ಅಲ್ಲಿ ನೀವು 10 ದಿನಗಳ ಕಾಲ ಮಾತ್ರ ಖಾಸಗಿ ದರ್ಬಾರನ್ನು ನೋಡೋಕ್ಕಾಗುತ್ತೆ. ಆದರೆ ಇಲ್ಲಿ 90 ದಿನ ಅಂದರೆ 3 ತಿಂಗಳ ಕಾಲ ನೀವು ಖಾಸಗಿ ದರ್ಬಾರನ್ನು ನೋಡ್ಬೋದು. ಜೊತೆಗೆ ನಿಮ್ಮ ಮೊಬೈಲಲ್ಲಿ ಅದನ್ನು ಕ್ಯಾಪ್ಚರ್ ಕೂಡ ಮಾಡ್ಕೊಳ್ಬೋದು. ಆ ಒಂದು ದೃಷ್ಟಿಯಿಂದನೇ ಜನರಿಗೆ ಪರಿಚಯ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದೊಂದು ಕಾನ್ಸೆಪ್ಟನ್ನು ಇಟ್ಕೊಂಡಿರುವಂಥದ್ದು. ಇನ್ನು ಕ್ಯಾಮ್ರಾ ಪರ್ಸನ್ ಗುರು ಪ್ರಜ್ವಲ್ ಜೊತೆ ರಚನಾ, Edens News, ಮೈಸೂರು.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬಾವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ Edens News.